ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಮೈಸೂರಿನ ಮತ್ತು ಸುತ್ತಮುತ್ತಲಿನ ಸಮಸ್ತ ದೇಶಭಕ್ತ ಬಂಧುಗಳಿಗೆ, ಮಾತಾ ಭಗಿನಿಯರಿಗೆ ಅತ್ಯಂತ ಶ್ರದ್ಧೆಯ ನಮಸ್ಕಾರಗಳನ್ನು ಸಮರ್ಪಿಸ್ತೀನಿ. ಚುನಾವಣೆಗೆ ನಾವು ನಮೋ ಬ್ರಿಗೇಡ್ನ ಕೆಲಸ ಶುರು ಮಾಡುವಾಗ ಇನ್ನೊಂದು ಎಂಟು ತಿಂಗಳು ಬಾಕಿ ಇದೆ, ಒಂಬತ್ತು ತಿಂಗಳು ಬಾಕಿ ಇದೆ ಅಂತ ಲೆಕ್ಕ ಹಾಕ್ತಿದ್ವಿ. ಈಗ ಇನ್ನು ನಾಲ್ಕೇ ದಿನ ಬಾಕಿ ಇದೆ ಅನ್ನೋ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದೀವಿ ನಾವು. ಮೈಸೂರಿಗರಿಗೆ ಇನ್ನೊಂದು ಮೂರ್ನಾಲ್ಕು ದಿನದ ನಂತರ ನೀವು ವೋಟ್ ಹಾಕ್ಲಿಕ್ಕೆ ಹೋಗಬೇಕು. ಮೊತ್ತ ಮೊದಲಿಗೆ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ಇವೆಲ್ಲ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ವೋಟ್ ಹಾಕ್ಲಿಕ್ಕೆ ಅಂತಾನೆ. ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಕೇಳಿ ವೋಟ್ ಹಾಕೋ ದಿನ ಸೆಕೆ ಆಯಿತು ಅಂತ ನಾವು ಮಲ್ಕೊಂಡ್ರೆ ನಾವು ಕಾರ್ಯಕ್ರಮ ಕೇಳಿದ್ದು ಉಪಯೋಗ ಇಲ್ಲ. ಇಷ್ಟೂ ದಿನಗಳ ಕಾಲ ಏನು ಅಭಿಮಾನದಿಂದ ನರೇಂದ್ರ ಮೋದಿಗೆ ಜೈಕಾರ ಹಾಕಿದ್ದೀವೋ, ಭಾರತ್ ಮಾತೆಗೆ ಜೈಕಾರ ಹಾಕಿದ್ದೀವೋ, ಅದು ಯಾವುದೂ ಉಪಯೋಗ ಇಲ್ಲ. ಹೀಗಾಗಿ ನಾನು ಮೊತ್ತ ಮೊದಲಿಗೆ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಎಲೆಕ್ಷನ್ ದಿನ ನಾವೆಲ್ಲರೂ ಕೊನೆ ಪಕ್ಷ ಇಲ್ಲಿ ಸೇರಿರುವಂಥ ಅಷ್ಟು ಜನ ಬೆಳಿಗ್ಗೆ ಎಂಟು ಎಂಟೂವರೆಗೆ ನನ್ನ ವೋಟನ್ನು ಹಾಕಿ ಹತ್ತು ಗಂಟೆ ಒಳಗೆ ನನ್ನ ಅಕ್ಕಪಕ್ಕದ ಮನೆಯ ಒಂದು ನಾಲ್ಕು ಓಟನ್ನಾದರೂ ಹಾಕಿಸಿ ಬಿಟ್ಟರೆ ನಮ್ಮ ಪ್ರಯತ್ನ ಸಾರ್ಥಕ ಅಂತ ನಾನು ಭಾವಿಸ್ತೀನಿ. ಇದು ನಾವು ಮಾಡಬೇಕಾಗಿರೋ ಮೊದಲ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಮಿತ್ರ, ಇಲ್ಲಿಗೆ ಎಂಟ್ರಿ ತಗೋಬೇಕಾದ್ರೆ ಬರಬೇಕಾದ್ರೆ ಇನ್ಫ್ಯಾಕ್ಟ್ ನಾನಿವತ್ತು ನೇರವಾಗಿ ಪಿರಿಯಾಪಟ್ಟಣದ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಿದ್ದೀನಿ. ಅಲ್ಲೂ ಕೂಡ ಪ್ರಾರ್ಥನೆ ಇದೇ ಹಾಡು ಹಾಡಿತ್ತು ಹುಡುಗಿ. ನಾನು ಒಳಗೆ ಬರಬೇಕಾದ್ರೆ ಹಾಡು ಬರ್ತಾ ಇತ್ತು, ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ಏನು ಅದ್ಭುತವಾಗಿರುವಂಥ ಹಾಡು. ನಾನಲ್ಲಿ ಸ್ಟೇಜ್ ಮೇಲೆ ಕೂತಾಗ ಈ ಹಾಡನ್ನು ಕೇಳಿದಾಗ ಸುಮ್ಮನೆ ಅನ್ನಿಸ್ತಿತ್ತು, ಈ ಹಾಡು ಇಬ್ಬರೂ ಕೇಳ್ತಾರೆ, ನರೇಂದ್ರ ಮೋದಿಯವರು ಕೇಳ್ತಾರೆ, ರಾಹುಲ್ ಗಾಂಧಿನೂ ಕೇಳ್ತಾನೆ. ಇಬ್ಬರಿಗೂ ಈ ಹಾಡು ಅರ್ಥ ಆಗೋ ರೀತಿ ಬೇರೆ. ನರೇಂದ್ರ ಮೋದಿಗೆ ದೇಶ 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 ನನ್ನದು ಅಂದ್ರೆ ಈ ದೇಶ ನನ್ನದು, ಇಲ್ಲಿನ ಜನ ನನ್ನವರು, ಈ ದೇಶ ಜಗದ್ಗುರು ಆಗ್ಬೇಕು, ಈ ದೇಶದ ಜನ ಜಗತ್ತಿನೆಲ್ಲೆಡೆ ಗೌರವಕ್ಕೆ ಒಳಪಡಬೇಕು, ಈ ಭೂಮಿ ಹಂಗಾಗ್ಬೇಕು, ನನ್ನ ನೀರು ಹಂಗಿರ್, ಎಲ್ಲ ಕನಸು ಕಟ್ತಾರೆ. ರಾಹುಲ್ ಗಾಂಧಿನೂ ಹಾಡು ಕೇಳ್ತಾನೆ, ಈ ದೇಶ ನನ್ನದು, ನಮ್ಮ ಅಪ್ಪಂದು, ನಮ್ಮ ಅಜ್ಜಿದು, ನಮ್ಮ ಮುತ್ತಾತಂದು, ನಮ್ಮ ಸ್ವಂತ ಆಸ್ತಿ, ಇಲ್ಲಿ ನಾವೇ ಆಳ್ಬೇಕು, ನಾನ್ ಬಿಟ್ರೆ ಬೇರೆಯವ್ರು ಇರಬಾರ್ದು. ಡಿಫರೆನ್ಸ್ ನೋಡಿ, ಒಂದೇ ಹಾಡು. ಯಾರಿಗೆ ವೋಟ್ ಹಾಕಬೇಕು ಅನ್ನೋದಕ್ಕೆ ಈ ಹಾಡು ಹೇಗೆ ಅರ್ಥ ಮಾಡ್ಕೊಳ್ತಾರೆ ಅನ್ನೋದ್ರಲ್ಲಿ ಅರ್ಥ ಮಾಡ್ಕೋಬಹುದು ಅಂತ. ನರೇಂದ್ರ ಮೋದಿ ಈ ದೇಶವನ್ನ ಕಟ್ಟಿಕೊಟ್ಟ ರೀತಿ ಇದೆಯಲ್ಲ, ಇದು ನನ್ನದ್ದು ಅನ್ನೋ ಭಾವದಿಂದ. ನರೇಂದ್ರ ಮೋದಿ ಕಳೆದ ಹತ್ತು ವರ್ಷಗಳಲ್ಲಿ ರೆಕಾರ್ಡ್ ಇದು, ಬಹುಶಃ ಈ ದೇಶದ ಯಾವ ಪ್ರಧಾನಿ ಯಾವ ಮುಖ್ಯಮಂತ್ರಿಯೂ ಆಲೋಚನೆ ಮಾಡದೇ ಇರುವಂಥದ್ದು, ರಾಹುಲ್ ಗಾಂಧಿಯಿಂದಂತೂ ಸಾಧ್ಯವೇ ಇಲ್ಲದ್ದು. ಪ್ರತಿ ಬಾರಿ ಎಲೆಕ್ಷನ್ ಕ್ಯಾಂಪೇನ್ ಮುಗಿದ ತಕ್ಷಣ ರಾಹುಲ್ ಗಾಂಧಿ ಇಲ್ಲ ಥಾಯ್ಲ್ಯಾಂಡ್ಗೋ ಮತ್ತೆಲ್ಲಿಗೋ ಹೋಗಿ ಒಂದು ಎಂಟತ್ತು ದಿನ ಇದ್ದು ಬರೋದನ್ನು ನಾವು ನೋಡಿದ್ದೀವಿ. ನಮ್ಮಲ್ಲಿ ಅನೇಕ ಮಂತ್ರಿಗಳು, ಅನೇಕ ಶಾಸಕರು ಎಲೆಕ್ಷನ್ ಪ್ರಚಾರ ಮುಗಿದ ತಕ್ಷಣ ಎಲ್ಲೋ ಒಂದ್ ಕಡೆ ಹೆಂಡತಿ ಮಕ್ಕಳ ಜೊತೆ ಟ್ರಿಪ್ಪಿಗೆ ಹೋಗೋದನ್ನ ನೋಡಿದ್ದೀವಿ. ಆದರೆ ಈ ಮೋದಿ ಅನ್ನೋ ಪುಣ್ಯಾತ್ಮ ಕಳೆದ ಹತ್ತು ವರ್ಷಗಳಿಂದ ಒಂದೇ ಒಂದು ದಿನವೂ ತನ್ನ ಕೆಲಸಕ್ಕೆ ರಜೆ ತೆಗೆದುಕೊಳ್ಳದೆ ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನೆಂಟು ದಿನಗಳ ಕಾಲ ನಮಗೋಸ್ಕರ ಕೆಲಸ ಮಾಡಿದ್ಯಲ್ಲ, ಒಂದೇ ಒಂದು ಕಾರಣಕ್ಕೆ ನಮ್ಮನ್ನ ಪರಿವಾರ ಅಂತ ಭಾವಿಸಿರೋದ್ರಿಂದ. ಮೋದಿಗೆ ಪರಿವಾರ ಇಲ್ಲ ರೀ, ಪರಿವಾರ ಬಿಟ್ಟು ಓಡೋಗಿರೋನು ಆತ ಅಂತ ಬಿಹಾರದ ನಾಯಕನೊಬ್ಬ ಹೇಳಿದ್ರೆ ಈ ದೇಶದ ಜನ ಪ್ರತಿಕ್ರಿಯಿಸಿದ್ ಹೆಂಗೆ ಗೊತ್ತಾ? ಆತ ಪರಿವಾರ ಬಿಟ್ಟು ಓಡೋಗ್ಲಿಲ್ಲಪ್ಪ, ಈ ದೇಶದ ನೂರ ಇಪ್ಪತ್ತೆಂಟು ಕೋಟಿ, ಈಗ ನೂರ ನಲವತ್ತು ಕೋಟಿ ಜನರನ್ನ ತನ್ನ ಪರಿವಾರ ಅಂತ ಭಾವಿಸಿಕೊಂಡು ನಾನು ಮೋದಿ ಪರಿವಾರ ಅಂತ ಹೇಳುವ ಮಟ್ಟಿಗೆ ಆಗಿದೆಯಲ್ಲ, ಇದು ನರೇಂದ್ರ ಮೋದಿ ಮಾಡಿರುವಂತ ಅದ್ಭುತವಾದ ಕೆಲಸ ಅಂತ. ಎಲ್ಲರೂ ಮೋದಿ ಪರಿವಾರ ಅನ್ನುವಂತ ಈ ಬ್ಯಾನರ್ನ ಅಥವಾ ಈ ಪ್ಲೆಕಾರ್ಡ್ನ ಏನ್ ಹಾರಾಡಿಸ್ತಿದ್ದೀರಾ, ಇದು ಮೋದಿಯ ಪರಿವಾರ ಎಷ್ಟು ದೊಡ್ಡದಾಗಿದೆ ಅಂತ. ಬಹಳ ಜನ ಹೇಳ್ತಾರೆ ಬಿಜೆಪಿ ಜಗತ್ತಿನ ಅತ್ಯಂತ ದೊಡ್ಡ ಪಕ್ಷ, ಬಹಳ ಜನ ಹೇಳ್ತಾರೆ ಸಂಘ ಅತ್ಯಂತ ದೊಡ್ಡ ಆರ್ಗನೈಸೇಷನ್ನು. ಆದ್ರೆ ನನಗೆ ಇನ್ನೊಂದನ್ನು ಆಡ್ ಮಾಡಬಹುದು ಅನ್ಸುತ್ತೆ, ಜಗತ್ನಲ್ಲಿ ಅತ್ಯಂತ ದೊಡ್ಡ ಪರಿವಾರವನ್ನು ಹೊಂದಿರುವಂತ ವ್ಯಕ್ತಿ ಅಂತ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅಂತ. ನೂರೈವತ್ತು ಕೋಟಿ ಜನರ ಪರಿವಾರ. ಇದರಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಜನರನ್ನು ತೆಗೆದ್ರೂ ಇಪ್ಪತ್ತಿಪ್ಪತ್ತೈದು ಕೋಟಿ ಜನರನ್ನು ತೆಗೆದ್ರೂ ಒಂದು ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಕೋಟಿ ಜನ ಇದಾರಲ್ರಿ ಪರಿವಾರದಲ್ಲಿ. ಯಾರ ಪರಿವಾರ ಇಷ್ಟು ದೊಡ್ಡದಾಗಿದೆ? ಈ ಪರಿವಾರಕ್ಕೋಸ್ಕರ ನಿರಂತರವಾಗಿ ದುಡಿತಾ ಇರುವಂತ ನರೇಂದ್ರ ಮೋದಿಯವರಿಗೆ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಮರ್ಪಿಸಿ, ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರೋದಕ್ಕೆ ಅವರನ್ನು ಮತ್ತೊಮ್ಮೆ ಅಭಿನಂದಿಸಿ ನಾನು ನಿಮ್ಮ ಎದುರುಗಡೆ ಇವತ್ತಿನ ವಿಚಾರವನ್ನ ಮಂಡಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಫಸ್ಟ್ ಫೇಸ್ ರಿಸಲ್ಟ್ ನಂತರ, ಫಸ್ಟ್ ಫೇಸ್ ವೋಟಿಂಗ್ ನಂತರ ಎಲ್ಲರೂ ವೋಟ್ ಮಾಡ್ತಾ ಇರುವಂತ ಟ್ರೆಂಡ್ ನೋಡಿ ಕಾಂಗ್ರೆಸ್ ಡಿಸೈಡ್ ಮಾಡಿದೆ ಇನ್ನು ನಾನು ಹೋರಾಟ ಕೂಡ ಮಾಡೋದು ಬೇಡ ಅಂತ. ಹಿಂಗಾಗಿ ಒಂದು ಖುಷಿಯ ಸುದ್ದಿ ಕೊಡ್ತೀನಿ ನಿಮಗೆ, ಖುಷಿಯ ಸುದ್ದಿ ಕೊಡ್ತೀನಿ. ಸುದ್ದಿ ಏನು ಗೊತ್ತೇನು? ಈ ಲೋಕಸಭೆಯಲ್ಲಿ ಮೊದಲನೇ ಸೀಟ್, ಎಂ ಪಿ ಸೀಟ್ ಬಿಜೆಪಿಗೆ ಬಂದಾಗಿದೆ, ನರೇಂದ್ರ ಮೋದಿ ಅವರಿಗೆ ಬಂದಾಗಿದೆ. ಬಹಳ ಜನರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಇವತ್ತು ಸಂಜೆ ವೇಳೆಗೆ, ಮಧ್ಯಾಹ್ನದ ವೇಳೆಗೆ ಸೂರತ್ನ ಕಾಂಗ್ರೆಸ್ ಕ್ಯಾಂಡಿಡೇಟ್ನ ಆತನ ನಾಮಪತ್ರ ರಿಜೆಕ್ಟ್ ಆಗಿದ್ದರಿಂದ ಮತ್ತು ಉಳಿದವರೆಲ್ಲರೂ ಕೂಡ ಬಿಜೆಪಿಯ ಕ್ಯಾಂಡಿಡೇಟ್ ವಿರುದ್ಧ ನಾವು ಹೋಗೋದಿಲ್ಲ ಅಂತ ತಮ್ಮ ನಾಮಪತ್ರವನ್ನ ವಾಪಸ್ ತೆಗೆದುಕೊಂಡಿದ್ದರಿಂದ ಮೊದಲ ಬಿಜೆಪಿ ಕ್ಯಾಂಡಿಡೇಟ್ ಅನೌನ್ಸ್ ಆಗಿ ಆಗಿದೆ. ಗುಜರಾತಿನ ಕಮಲದೊಳಗೆ ಮೊದಲ ಕಮಲ ಅರಳಿಯಾಗಿದೆ. ಮೂರನೆಯ ಬಾರಿಯ ನರೇಂದ್ರ ಮೋದಿ ಪ್ರಧಾನಿ ಆಗೋದಕ್ಕೆ ಏನ್ ಬೇಕೋ ಅಷ್ಟು ಬೇಕಾಗಿರುವಂತ ವ್ಯವಸ್ಥೆ ಆಗಿದೆ. ಇನ್ನು ನಮ್ದು ಒಂದೇ ಜವಾಬ್ದಾರಿ ಏನು ಅಂದ್ರೆ, ನಾಲ್ಕುನೂರು ಕಮಲ ಏನ್ ಬರ್ಲಿಕ್ಕಿದೆಯೋ ನರೇಂದ್ರ ಮೋದಿಗೆ, ಅದರಲ್ಲಿ ಮೈಸೂರಿನ ಒಂದು ಕಮಲ ಇರುವಂತೆ ನೋಡಿಕೊಳ್ಳುವುದಷ್ಟೇ ನಮ್ಮ ಜವಾಬ್ದಾರಿ ಅಂತ ನಾನು ನಿಮ್ಮ ಮುಂದೆ ಪ್ರೀತಿಯಿಂದ ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ. ಮಿತ್ರೆ, ಹತ್ತು ವರ್ಷಗಳ ಹಿಂದೆ ಇದೇ ರೀತಿ ನಾನಾಗ್ಲಿ ನೀವಾಗ್ಲಿ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಆಗ್ಲಿ ತುಂಬಾ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಬೇಕಾದ್ರೆ ಭಾರತ ಹೇಗಿತ್ತು ಗೊತ್ತೇನು? ನೆನಪಿಸಿಕೊಡ್ತೀನಿ. ನಮಗೆ ಒಳ್ಳೆಯದ್ರ ಜೊತೆಗೆ ಇದ್ದು ಬಿಟ್ರೆ ಹಳೆಯ ಕೆಟ್ಟದ್ದು ಮರೆತು ಹೋಗ್ಬಿಡತ್ತೆ.
ಕೆಟ್ಟದ್ರ ಜೊತೆಗೆ ಇದ್ದು ಬಿಟ್ರೆ ಒಂದ್ ಕಾಲದಲ್ಲಿ ನಾವು ಚೆನ್ನಾಗಿದ್ವಿ ಅನ್ನೋದು ಮರ್ತೋಗ್ಬಿಡತ್ತೆ. ನಾನು ಇತ್ತೀಚೆಗೆ ಒಂದು ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಿದ್ದೆ. ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಿ ನಮ್ಮ ದೇಶದ ರಸ್ತೆಗಳು ಹೆಂಗಿತ್ತು ಗೊತ್ತಾ ಅಂತ ಹೇಳಬೇಕಾದ್ರೆ ಅವ್ರಿಗೆ ಅರ್ಥವೇ ಆಗ್ತಿಲ್ಲ. ಹೆಂಗಿತ್ತು ಸರ್, ಯಾವಾಗ್ಲೂ ಚೆನ್ನಾಗಿತ್ತು ಅಂತಾರೆ. Because ಅವನು ಎಂಟು ವರ್ಷ ಇದ್ದಾಗ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬಿಟ್ಟಿದ್ದಾರೆ. ಅವ್ನು ಕೆಟ್ಟ ರೋಡ್ ನೋಡ್ಲೇ ಇಲ್ಲ, ಅವ್ನು ಕೆಟ್ಟ ನೆಟ್ವರ್ಕ್ ನೋಡ್ಲೇ ಇಲ್ಲ, ಅವನು ಕೆಟ್ಟ ನಲ್ಲಿ ನೀರಲ್ಲಿ ನಲ್ಲಿಯಲ್ಲಿ ನೀರು ಬರದಿರೋ ಥರ ವ್ಯವಸ್ಥೆ ನೋಡ್ಲೇ ಇಲ್ಲ, ಅವನ್ ದಿನದ ಆರು ಗಂಟೆ ಎಂಟು ಗಂಟೆ ಕರೆಂಟ್ ಹೋಗೋದು ನೋಡ್ಲೇ ಇಲ್ಲ. ಅವನಿಗೆ ಒಂದ್ ಕಾಲದಲ್ಲಿ ಭಾರತ ಹಿಂಗಿತ್ತಪ್ಪ ಅಂತ ಹೇಳೋದು ಹೆಂಗ್ರಿ? ನಂಗೆ ಸಾಕ್ ಸಾಕಾಗೋಯ್ತು. ಆಮೇಲೆ ನಾನಂದೆ, ನೀವೆಲ್ಲ ಪುಣ್ಯವಂತರಪ್ಪ, ನೋಡ್ದಾಗ್ಲೇ ವೈಭವದ ಭಾರತವನ್ನು ನೋಡಿದ್ದೀರಾ, ನಾವು ಕರ್ಮವನ್ನು ನೋಡಿದ್ದೀವಿ, ಹಿಂಗಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕಾಗಿ ಬರುತ್ತೆ ಅಂತ. ನಾನು ವಾಪಸ್ ಬಂದಾಗ ಅನ್ಕೊಂಡೆ, ನಮ್ಮಪ್ಪ ಹೇಳೋರು ನಾವು ಚಿಕ್ಕದ್ನಲ್ಲಿ ಬಡತನ ಹೆಂಗಿತ್ತು ಗೊತ್ತಾ ಅಂತ. ನನಗೆ ಅರ್ಥ ಆಗ್ತಿರ್ಲಿಲ್ಲ ಆಗ. ನಮ್ಮಪ್ಪ ಹೇಳೋರು ನಿಮ್ಗೆಲ್ಲ ಇದು ಅರ್ಥ ಆಗಲ್ಲ, ನಾವು ಅನುಭವಿಸಿದ್ದೀವಿ ಅಂತ. ಈಗ ನನ್ಗೆ ಗೊತ್ತಾಗುತ್ತೆ ಅವರ ಕಷ್ಟವನ್ನು ನಮ್ಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಅವ್ರಿಗೆ ಎಷ್ಟು ಕಷ್ಟಪಡ್ತಿದ್ರು, ಕಾಂಗ್ರೆಸ್ಸಿನ ಕಾಲ ಎಷ್ಟು ನಿಕೃಷ್ಟವಾಗಿತ್ತು ಅಂತ ಇವತ್ತಿನ ತರುಣರಿಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ನನಗಷ್ಟೇ ಕಷ್ಟ ಆಗುತ್ತೆ. ಆದ್ರೆ ಇಲ್ಲಿರುವಂತ ಬಹುತೇಕರು ತುಂಬಾ ಚೆನ್ನಾಗಿ ಗೊತ್ತಿರಬಹುದು. ಹತ್ತು ವರ್ಷಗಳ ಹಿಂದೆ ನಾನು ಮಾತನಾಡ್ಲಿಕ್ಕೆ ಅಂತ ಬರಬೇಕಾದ್ರೆ ಭಾರತ ಎಲ್ಲಿತ್ತು ಗೊತ್ತಾ? ಎಕನಾಮಿಕಲಿ ಭಾರತ ಫ್ರೆಜೈಲ್ ಫೈನಲ್ ಇತ್ತು. ಯಾರಪ್ಪ ಅದು ಹಂಚ್ತಾ ಇರೋರು? ಈ ಬಿಜೆಪಿ ಕಾರ್ಯಕರ್ತರ ಪ್ರಾಬ್ಲಮ್ಮೇ ಇದು. ಬಿಡಪ್ಪ, ನೀ ಬಿಡ್ರಪ್ಪ, ನೀ ಬಂದು ಕೂತ್ಕೊಳ್ಳಿ, ಕಳಿಸಿ ಅವ್ರನ್ನ ಆಚೆಗೆ, ನಡಿ ಪಾಚೆ ನಡಿ. ನೀವು ಹೊರಡೋರ್ಗು ಮಾತಾಡೋಮ್ಮ ನಾನು, ನೀವು ಹೊರಟ್ಬಿಡ್ಬೇಕು, ಜಾಗ ಖಾಲಿ ಮಾಡಲಿ. ಎಲ್ಲ ಪ್ರಜ್ಞಾವಂತರಿದ್ದಾರೆ ಕಣಪ್ಪ, ತಲೆ ಕೆಡ್ಸ್ಕೊಬೇಡ. Thank you, thank you. ನಾನು ನಿಮ್ಮೆದುರಿಗೆ ತುಂಬ ಘನವಾದ ವಿಚಾರ ಡಿಸ್ಕಸ್ ಮಾಡಬೇಕು ಅಂತ ಬಂದಿದ್ದೀನಿ. ಇಲ್ಲಿ ಯಾವುದೇ ಪ್ರಚಾರ ಅಬ್ಬರ ಇವನ್ ಇಟ್ಕೊಂಡು ಬಂದಿಲ್ಲ. ಯಾಕೆಂದ್ರೆ ಮೋದಿ ಹತ್ತು ವರ್ಷಗಳಲ್ಲಿ ಮಾಡಿರುವ ಸಾಧನೆ ಎಂಥದ್ದಿದೆ ಅಂತಂದ್ರೆ, ಒಬ್ಬ ಲೇಮ್ಯಾನ್ನಿಂದ ಹಿಡಿದು ಈ ನಾಡಿನ ಹೈ ಕ್ಲಾಸ್ ಟೆಕ್ನಾಲಜಿಸ್ಟ್ವರೆಗೂ ಅವರೆಲ್ಲರಿಗೂ ಕೂಡ ಹೇಳ್ಬೋದಾಗಿರುವಂಥ ಅನೇಕ ಸಂಗತಿಗಳನ್ನ ಮೋದಿ ಮಾಡಿದ್ದಾರೆ. ನನ್ನ ಜೊತೆ ಹಂಚ್ಕೊಳ್ಬೇಕು ಅನ್ನುವಂಥ ಉದ್ದೇಶ ಅಷ್ಟೇ ನಂದು. ನಾನು ಹತ್ತು ವರ್ಷಗಳ ಹಿಂದೆ ಭಾಷಣ ಮಾಡಲಿಕ್ಕೆ ಅಂತ ಬರುವಾಗ ಈ ದೇಶ ಫ್ರೆಜೈಲ್ ಫೈ ಎಕಾನಮಿಯಲ್ಲಿತ್ತು. ಫ್ರೆಜೈಲ್ ಫೈ ಅಂತಂದ್ರೆ ಏನು? ಜಗತ್ತಿನ ಯಾವ್ದಾದ್ರೂ ಐದು ಎಕಾನಮಿಗಳು ಯಾವಾಗ ಮುರಿದು ಬೀಳುತ್ತೆ ಅಂತ ಹೇಳಲಿಕ್ಕಾಗಲ್ವೋ ಅಂತ ಎಕಾನಮಿಯಲ್ಲಿ ಒಂದು ಭಾರತ ಆಗಿತ್ತು. ಈ ದೇಶದ ಡಿಫೆನ್ಸ್ ಸೆಕ್ಟರ್ ಹೇಗಿತ್ತು ಅಂತಂದ್ರೆ, ಚೀನಾ ಬಿಡಿ, ಪಾಕಿಸ್ತಾನ ಕೂಡ ನಮ್ಮನ್ನು ಬಂದು ಗುಮ್ಮಿ ಹೋಗ್ತಾ ಇತ್ತು, ಆ ತರದ ಸ್ಥಿತಿಯಲ್ಲಿತ್ತು. ಎಲ್ಲಂದ್ರೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಭಾರತದಲ್ಲಿ. ನೆನಪಿಟ್ಕೊಳ್ಳಿ, ಹತ್ತು ವರ್ಷಗಳ ಹಿಂದೆ ಭಾರತದ ಸ್ಥಿತಿ ಹೆಂಗಿತ್ತು ಅಂತಂದ್ರೆ, ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಮುಂಬೈನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಮಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಬೆಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಮೈಸೂರಿನಲ್ಲಿ ಒಂದು ಮನೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದಂತ ತರುಣರು ಸಿಕ್ಕಿ ಬಿದ್ದಿದ್ದಾರೆ. ಕೊಯಂಬತ್ತೂರು ಬಾಂಬ್ ಬ್ಲಾಸ್ಟ್ ಆಗಿದೆ, ಗೌಹಾಟಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಗುಜರಾತ್ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ದೇಶದ ಮೂಲೆ ಮೂಲೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಇದು ಭಾರತ ಇದ್ದಂತ ರೀತಿ.
ಭಾರತದ ಇನ್ಫ್ರಾಸ್ಟ್ರಕ್ಚರ್ ಹೇಗಿತ್ತು ಅಂತಂದ್ರೆ ದೇವರೇ ಕಾಪಾಡಬೇಕು. ಯಾವ ರಸ್ತೆಗಳು ಕೂಡ ಹೈ ಕ್ಲಾಸ್ ರಸ್ತೆ ಅಂತ ಹೇಳ್ಕೊಳ್ಳುವಂತಿರ್ಲಿಲ್ಲ. ಒಳ್ಳೆಯ ರೋಡ್ ಇದೆ ಅಂತ ಕೇಳಿದ್ರೆ ಅದು ಬೆಂಗಳೂರಿಂದ ಪೂನಾಗ್ ಹೋಗೋ ರಸ್ತೆ, ಕಾಂಗ್ರೆಸ್ ಮಾಡಿದ್ದಲ್ಲ, ಅದು ಅಟಲ್ ಬಿಹಾರಿ ವಾಜಪೇಯಿ ಮಾಡಿದ ರಸ್ತೆ. ಇವ್ರ ಪರಿಸ್ಥಿತಿ ಹೇಗಿತ್ತು ಅಂತಂದ್ರೆ, ಬಿಸಿನೆಸ್ ಭಾರತದ್ದು ಹೇಗಿತ್ತು ಗೊತ್ತಾ? ಇಲ್ಲಿರೋರು ಅನೇಕರಿಗೆ ಗೊತ್ತಿರಬೇಕು. ನೀವು ಮಾರ್ಕೆಟಿಗೆ ಹೋದ್ರೆ ಒಂದು ಚೀನಾ ಐಟಮ್ ಅನ್ನ ಕೊಂಡುಕೊಳ್ಳದೆ ಮನೆಗೆ ಬರೋದು ಸಾಧ್ಯವೇ ಇರ್ತಿರ್ಲಿಲ್ಲ. ಅಷ್ಟು ಚೀನಿ ಐಟಮ್ಗಳು ಡಂಪ್ ಆಗಿದ್ವು. ಹೇಗ್ ಸಾಧ್ಯ ಆಯ್ತು ಇದು? ನೀವು ಸ್ಪೋರ್ಟ್ಸ್ ನ ವಿಚಾರಕ್ಕೆ ಹೋದ್ರೆ ಜಗತ್ತಿನ ಯಾವುದೇ ಸ್ಪೋರ್ಟ್ಸ್ ಇವೆಂಟ್ ನಲ್ಲಿ ಹ್ಯುಮಿಲಿಯೇಟಿಂಗ್ ಡಿಫಿಟ್ ಭಾರತೀಯರಿಗೆ ಆಗ್ತಾ ಇತ್ತು. ಹೇಗ್ ಸಾಧ್ಯ ಆಗ್ತಿತ್ತು? ನೀವು ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ಈ ದೇಶದ ಜನ ಜಗತ್ತಿನ ವೇದಿಕೆಯ ಮುಂದೆ ಏನು, ಭಾರತದಲ್ಲೂ ಕೂಡ ನಾಚಿಕೊಂಡು ತಲೆ ತಗ್ಗಿಸುವಂತ ಸ್ಥಿತಿ ಇತ್ತಲ್ಲ ಹತ್ತು ವರ್ಷದ ಹಿಂದಿನ ಸ್ಥಿತಿ. ಮಿತ್ರ, ಇವತ್ತು ನಾನು ನಿಂತ್ಕೊಂಡು ಮಾತನಾಡಬೇಕಾದ್ರೆ ಎದೆಯುಬ್ಬಿಸಿ ಮಾತನಾಡಬಲ್ಲೆ, ಇವೆಲ್ಲವೂ ಕೂಡ ಬದಲಾಗಿದೆ ಅಂತ because of one man, ಅದು ನರೇಂದ್ರ ಮೋದಿ ಅಂತ ಧೈರ್ಯದಿಂದ ಹೇಳ್ಬೋದು ಅಂತ. ನರೇಂದ್ರ ಮೋದಿಯವರ ಈ ಹಂತಕ್ಕೆ ಹತ್ತು ವರ್ಷಗಳ ಹಿಂದೆ ನಾವು ಈ ಹೋರಾಟಗಳನ್ನ ಮಾಡುವಾಗ ನಂಗೆ ಇವತ್ತಿಗೂ ಚೆನ್ನಾಗಿ ನೆನಪಿದೆ, ತಾಯಂದರ ಕಂಗಳಲ್ಲಿ ನೀರಿತ್ತು, ನನ್ನ ಮಕ್ಕಳ ಭವಿಷ್ಯ ಏನು ಅಂತ. ಸಂತರು ಹಿಂದುತ್ವದ ಕಥೆ ಏನು ಅಂತ ಆತಂಕದಿಂದ ನೋಡ್ತಾ ಇದ್ರು. ಸೈನಿಕರು ನಮ್ಮ ಎದುರಿಗೆ ಪಾಕಿಸ್ತಾನಿಯರು ಗುಂಡು ಹಾರಿಸ್ತಾ ನಿಂತ್ಕೊಳ್ತಾರೆ, ನಮಗೆ ಉಲ್ಟಾ ಗುಂಡು ಹಾರಿಸುವಂತ ಒಂದು ಒಂದು ಆರ್ಡರ್ ಕೂಡ ಇಲ್ವಲ್ಲ, ಪರ್ಮಿಷನ್ ಕಾಯ್ಬೇಕಲ್ಲ ಅಂತ ಆಕ್ರೋಶ ಅವರಲ್ಲಿ ಮಡುಗಟ್ಟಿತ್ತು. ವಿದ್ಯಾರ್ಥಿಗಳಿಗೆ ನಮ್ಮ ಭವಿಷ್ಯ ಏನು ಅನ್ನುವಂಥ ಆತಂಕ ಆ ವಿದ್ಯಾರ್ಥಿಗಳ ಹೃದಯದಲ್ಲಿತ್ತು. ಈ ದೇಶದ ಪ್ರತಿಯೊಬ್ಬ ಜನಸಾಮಾನ್ಯನೂ ಕೂಡ ನಾನು ಓದಬೇಕು, ವಿದೇಶಕ್ಕೆ ಓಡೋಗ್ಬೇಕು, ಭಾರತದ ಸಹವಾಸ ಸಾಕು ಅನ್ನುವಂಥ ಸ್ಥಿತಿ ಇತ್ತಲ್ಲ. ಆಗ ನಮ್ಮೆಲ್ಲರ ಆತಂಕದ ಫಲವಾಗಿ ನಡೆದಂತ ತಪಸ್ಸಿದೆಯಲ್ಲ, ಆ ತಪಸ್ಸಿನ ಪ್ರತಿಫಲವಾಗಿ ಬಂದವರು ನರೇಂದ್ರ ಮೋದಿ. ಹಿಂಗಂದ್ರೆ ಅನೇಕರಿಗೆ ಅತಿಶಯೋಕ್ತಿ ಅನ್ನಿಸ್ಬೋದು, ಇದು ನಾನು ಹೇಳೋದಲ್ಲ ಮಿತ್ರರೇ. ನರೇಂದ್ರ ಮೋದಿ ಅವರನ್ನ ಕುರಿತಂತೆ ರಾಮ ಮಂದಿರದ ಇನಾಗ್ಯುರೇಷನ್ ಸಂದರ್ಭದಲ್ಲಿ ಬಂದಂತ ಒಬ್ಬ ಮಹಾಮಹಿಮ ಸಾಧುಗಳು ವೇದಿಕೆ ಮೇಲೆ ಮಾತನಾಡ್ತಾ ಹೇಳಿದ್ರು. ಏನ್ ಚಂದದ ಮಾತು ಹೇಳಿದ್ರು ಗೊತ್ತಾ? ನಮ್ಮೆಲ್ಲರ ತಪಸ್ಸಿನ ಫಲವಾಗಿ. ಮಾತು ಕೇಳಿಸ್ಕೊಳ್ಳಿ, ಎಷ್ಟು ಸುಂದರವಾಗಿದೆ. I was into tears. ಏನಪ್ಪ ಈ ಸ್ವಾಮಿಗಳು ಹಿಂಗೆ ಅಂದ್ಬಿಟ್ರಲ್ಲ ಅಂತ. ನಮ್ಮೆಲ್ಲರ ತಪಸ್ಸಿನ ಫಲವಾಗಿ ನರೇಂದ್ರ ಮೋದಿ ಅನ್ನುವಂಥ ಈ ಪುಣ್ಯಾತ್ಮ ದೇಶದ ಮಹೋನ್ನತ ಹುದ್ದೆಯನ್ನ ಅಲಂಕರಿಸಿದ್ದಾರೆ, ನಮ್ಮ ಭಾಗ್ಯ ಇದು ಅಂತ ಸಾಧುಗಳು ಹೇಳೋದ್ರಿ. chakravrthi sulibeleಯ ಮಾತಲ್ಲ, ಒಬ್ಬ ಸಾಧುಗಳು ಹೇಳುವಂತ ಮಾತು ಇಂಥದ್ದಿತ್ತು ಅಂತ. ನರೇಂದ್ರ ಮೋದಿ ಅಧಿಕಾರಕ್ಕೆ ಬರುವಾಗ ಕಾಂಗ್ರೆಸ್ಸಿಗರು ಮೊದಲು ಮಾಡಿದ ಟೀಕೆ ಏನ್ ಗೊತ್ತಾ? ಒಬ್ಬ ಆರ್ಡಿನರಿ ಮುಖ್ಯಮಂತ್ರಿ, ಒಬ್ಬ ಆರ್ಡಿನರಿ ಮುಖ್ಯಮಂತ್ರಿ, ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದವನಷ್ಟೇ, ಇವನಿಗೇನ್ ಗೊತ್ತು ವಿದೇಶಾಂಗ ನೀತಿ? ವಿದೇಶಾಂಗ ನೀತಿ ಅನ್ನೋದ್ರ ಅರ್ಥ ಗೊತ್ತಿದೆ ಅವನಿಗೆ, ಆಸ್ if Jawaharlal Nehru ಒಬ್ಬರಿಗೆ ಗೊತ್ತಿರೋದು ಅಂತ.
ಮಿತ್ರ, ಜವಾಹರ್ಲಾಲ್ ನೆಹರು ಭಾರತದ ವಿದೇಶಾಂಗ ನೀತಿಯನ್ನ ಯಾವ ಹಂತಕ್ಕೆ ತೆಗೆದುಕೊಂಡೋಗಿ ನಿಲ್ಸಿದ್ರು ಅಂತಂದ್ರೆ, ಭಾರತದ ವಿದೇಶಾಂಗ ನೀತಿ ಏನು ಅಂತ ಕೇಳಿದ್ರೆ ಅಲಿಪ್ತ ನೀತಿ ಅಂತ ಮಾತ್ರ ಹೇಳ್ತಿದ್ರು. ಜಗತ್ನಲ್ಲಿ ಯಾರ ಜೊತೆ ನಾವು ಯುದ್ಧ ಮಾಡೋದಿಲ್ಲ ಅಂತ. ನರೇಂದ್ರ ಮೋದಿನ ಒಂದು ಇಂಟರ್ವ್ಯೂ ಅಲ್ಲಿ ಕೇಳಲಾಯ್ತು, ನಿಮ್ ವಿದೇಶಾಂಗ ನೀತಿ ಗೊತ್ತಿಲ್ಲ ಅಂತಾರೆ, ನಿಮ್ ವಿದೇಶಾಂಗ ನೀತಿ ಹೆಂಗಿರ್ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ? ಉತ್ತರ ಹೆಂಗಿತ್ತು ಗೊತ್ತಾ? ನಾನು ಈಗಲೂ ಕೂಡ ಉತ್ತರವನ್ನು ನೆನಪಿಸ್ಕೊಂಡಾಗ ರೋಮಾಂಚನ ಅನ್ಸತ್ ನನಗೆ. ನರೇಂದ್ರ ಮೋದಿ ಹೇಳಿದ್ರು, ಜಗತ್ತಿನ ಜನ ನಮ್ಮನ್ನ ಮೇಲೂ ನೋಡಬೇಕಾಗಿಲ್ಲ, ನಮ್ಮನ್ನು ಕೆಳಗೂ ನೋಡ್ಲಿಕ್ಕೆ ನಾವು ಬಿಡಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂತ ವಿದೇಶಾಂಗ ನೀತಿಯನ್ನ ರೂಪಿಸ್ತೀನಿ ನಾನು ಅಂತ ನರೇಂದ್ರ ಮೋದಿ ಹೇಳಿದ್ರು. ನಾನು ಸುಮ್ಮನೆ ನಿಮ್ಮ ಮುಂದೆ ಹೇಳೋದಾದ್ರೆ, Narendra Modi Look East policy ಅಂತ ಕಾಂಗ್ರೆಸ್ ಏನಿತ್ತು, ಲುಕ್ ಈಸ್ಟ್ ಅಂತಂದ್ರೆ ನಮ್ಮ ಅಕ್ಕಪಕ್ಕದಲ್ಲಿರುವಂತ ರಾಷ್ಟ್ರಗಳ ಕಡೆ ಗಮನ ಕೊಡಿ ಅಂತ. ನರೇಂದ್ರ ಮೋದಿ ಅದನ್ನ ಆಕ್ಟ್ ಈಸ್ಟ್ ಪಾಲಿಸಿ ಅಂತ ಮಾಡಿದ್ರು. ಆಕ್ಟ್ ಈಸ್ಟ್ ಪಾಲಿಸಿ ಅಂತ ಮಾಡಿ ಏನ್ ಮಾಡಿದ್ರು ಗೊತ್ತಾ? ಅವ್ರು ಯಾರ್ಯಾರು ಸಂಕಟದಲ್ಲಿರ್ತಾರೋ ಅವ್ರಿಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವ್ರ ಸಹಾಯಕ್ಕೆ ನಾವು ನಿಲ್ತೀವಿ ಅಂತ ಒಂದು ಭರವಸೆ ಮೂಡಿಸಿದ್ರು. ಮಿತ್ರ, ಗೊತ್ತಿರ್ಲಿ ನಿಮ್ಗೆ, ಕೋವಿಡ್ ನೈನ್ಟೀನ್ ಬಂದಾಗ ಅದು ಮಯನ್ಮಾರ್ ಇರ್ಲಿ, ಭೂತಾನ್ ಇರ್ಲಿ, ಅದು ಪಾಕಿಸ್ತಾನ ಇರ್ಲಿ, ನೇಪಾಳ ಇರ್ಲಿ, ಬಾಂಗ್ಲಾದೇಶ ಇರ್ಲಿ, ಶ್ರೀಲಂಕಾ ಕೂಡ ಇರ್ಲಿ, ಈ ಎಲ್ಲ ರಾಷ್ಟ್ರಗಳ ಜೊತೆಗೂ ಒಂದು ಮೀಟಿಂಗ್ ಮಾಡಿ ನಿಮ್ ಎಲ್ಲ ಕಷ್ಟಗಳಿಗೂ ನಾವು ಜೊತೆಯಲ್ಲಿದ್ದೀವಿ ಅಂತ ಉಳಿದ ಎಲ್ಲರಿಗೂ ಕೊಡೋಕ್ಕಿಂತ ಮುಂಚೆ ಮೊದಲು ಕೋವಿಡ್ ವ್ಯಾಕ್ಸಿನ್ ಅವರಿಗೆ ತಲುಪಿಸ್ಲಿಕ್ಕೆ ಕಾರಣವಾಗಿದ್ದಿದೆಯಲ್ಲ, ಇದು ಆಕ್ಟ್ ಈಸ್ಟ್ ಪಾಲಿಸಿಯಿಂದ. ಮಿತ್ರೇ, ಪಕ್ಕದ ಭೂತಾನಿಗೆ ಈ ದೇಶದ ಪ್ರಧಾನಮಂತ್ರಿಗಳು ಹೋಗಿ ಎಷ್ಟೋ ವರ್ಷ ಆಗಿತ್ತು. ಆ ಭೂತಾನನ್ನ ಭಾರತ ಹಿರಿ ಭಾರತವನ್ನ ಭೂತಾನ್ ಹಿರಿಯಣ್ಣ ಅಂತ ಭಾವಿಸುತ್ತೆ. ನಾವು ಹೋಗ್ತಾನೆ ಇರಲಿಲ್ಲ. ನರೇಂದ್ರ ಮೋದಿ ಅದಕ್ಕೆ ಹೋಗಿ ಹೇಳಿದ್ರು, ನಿಮ್ ಜೊತೆ ನಾನು ಯಾವಾಗ್ಲೂ ಇದ್ದೀನಿ ಅಂತ. ನರೇಂದ್ರ ಮೋದಿ ನೇಪಾಳ ಜೊತೆಗಿದ್ರು. ನರೇಂದ್ರ ಮೋದಿ ಶ್ರೀಲಂಕಾ ಜೊತೆಗೆ ಹೆಂಗಿದ್ದಾರೆ ಗೊತ್ತಾ? ಇವರಿಗೆ ವಿದೇಶಾಂಗ ನೀತಿ ಗೊತ್ತಿಲ್ಲ ಅಂತ ಆಡ್ಕೊಳ್ಳೋರು ತಮ್ಮ ಮುಖಗಳನ್ನ ಕನ್ನಡಿಯಲ್ಲಿ ನೋಡ್ಕೋಬೇಕು. ಇತ್ತೀಚೆಗೆ ನಮ್ಮ ದೇಶದ ಒಬ್ಬ ಅದ್ಭುತವಾಗಿರುವಂಥ ವಿದೇಶಾಂಗ ಸಚಿವರು, ನಾನು ಈ ಈ ಗೌರ್ಮೆಂಟ್ನ ಕ್ಯಾಬಿನೆಟ್ ಅಲ್ಲಿ ಯಾರ್ಯಾರನ್ನು ಹೊಗಳಿ ಯಾರನ್ನು ಬಿಡ್ಲಿ, ವಿದೇಶಾಂಗ ಸಚಿವರು ಹೆಂಗಿದ್ದಾರೆ ಅಂತಂದ್ರೆ, ಅವ್ರು ಮಾತನಾಡ್ಲಿಕ್ಕೆ ಕೂತ್ರು ಅಂತಂದ್ರೆ ವೆಸ್ಟಲ್ಲಿ ಯಾರ್ಯಾರು ಕೆನ್ನೆ ಮುಟ್ಕೊಂಡು ನೋಡ್ಕೊಳ್ತಿರ್ತಾರೋ ದೇವರೇ ಬಲ್ಲ, ರಪ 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 ಬೀಳ್ತಿರುತ್ತೆ. ಬಿದ್ದಿರೋರ್ಗೆ ಮಾತ್ರ ಗೊತ್ತಾಗಿರುತ್ತೆ, ಹೊಡೆಸ್ಕೊಂಡಿರೋರಿಗೆ ಗೊತ್ತಾಗಿರುತ್ತೆ, ನೋಡ್ತಾ ಇರೋರ್ಗೆ ಬರೀ ಮಾತನಾಡ್ತಿದ್ದಾರೆ ಅಂತ. ಅವ್ರನ್ನೊಬ್ಬ ವಿದ್ಯಾರ್ಥಿ ಒಂದು ಕಾರ್ಯಕ್ರಮದಲ್ಲಿ ಕೇಳ್ದ, ಈ ಶ್ರೀಲಂಕಾ ಇವತ್ತು ಈ ತರದ ಸ್ಥಿತಿಗೆ ಹೋಗಿದ್ಯಲ್ಲ, ನಮ್ ರೋಲ್ ಏನಿದೆ ಶ್ರೀಲಂಕಾದಲ್ಲಿ ಅಂತ. ವಿದೇಶಾಂಗ ಸಚಿವರು ಏನ್ ಹೇಳಿದ್ರು ಗೊತ್ತಾ? ನೀನ್ ನನ್ನನ್ನು ಕೇಳ್ಬೇಡಪ್ಪ, ಟೂರಿಸ್ಟ್ ಆಗಿ ಶ್ರೀಲಂಕಾಕ್ಕೆ ಹೋಗು, ಯಾರಾದ್ರೂ ಒಬ್ಬ ಟೂರಿಸ್ಟ್ನ ಮುಂದೆ ನಾನು ಭಾರತದಿಂದ ಬಂದಿದ್ದೀನಿ ಅಂತ ಹೇಳು, ಅವನ್ ಎತ್ತಿ ಕೈ ಮುಗಿದು ಹೇಳ್ತಾನೆ, ಕಷ್ಟದಲ್ಲಿದ್ದಾಗ ನಮ್ ಜೊತೆಯಲ್ಲಿ ನಿಂತ ರಾಷ್ಟ್ರದವನು ಕಣಪ್ಪ ನೀನು ಅಂತ. ನಿನಗೆ ಕೈ ಮುಗಿದೆ ಹೋದ್ರೆ ಕೇಳು, ಯಾಕೆಂದ್ರೆ ಭಾರತ ಆ ಥರ ಜವಾಬ್ದಾರಿಯನ್ನ ವಹಿಸಿದೆ ಅಂತ. ಯಾವ ಥರ ಜವಾಬ್ದಾರಿ ಗೊತ್ತಾ ಮಿತ್ರರೇ? ಶ್ರೀಲಂಕಾ ಪೂರ್ತಿ ಬರ್ಬಾದಾಗಿ ಹೋಗಿದ್ದಾಗ, ಶ್ರೀಲಂಕಾಕ್ಕೆ ಯಾರು ಲೈನ್ ಆಫ್ ಕ್ರೆಡಿಟ್ ಅನ್ನು ಕೊಡ್ಲಿಕ್ಕೆ ಒಪ್ಕೊಳ್ಳದೆ ಹೋದಾಗ, ಸ್ವತಃ I M F ಅನ್ನ ಪ್ರಭಾವಿಸಿ ಶ್ರೀಲಂಕಾಕ್ಕೆ ಲೋನ್ ಕೊಡಿ ಅಂತ ಮೂರು ಬಿಲಿಯನ್ ಡಾಲರ್ ಲೋನ್ ಕೊಡಿಸಿದ್ದು ಭಾರತ. ಅಷ್ಟೇ ಅನ್ಕೊಂಡ್ರೆ ಭಾರತ ಶ್ರೀಲಂಕಾಕ್ಕೆ ನಾಲ್ಕೂವರೆ ಬಿಲಿಯನ್ ಡಾಲರ್ ಲೋನ್ ಅನ್ನು ಕೊಟ್ಟು, ಅದು I M F ಗಿಂತ ಜಾಸ್ತಿ ಲೋನ್ ಅನ್ನು ಕೊಟ್ಟು ನಿನ್ ಜೊತೆ ನಾನ್ ಬಲವಾಗಿ ನಿಂತಿದ್ದೀನಿ ಅಂತ ಹೇಳೋದಿದೆಯಲ್ಲ, ಇದು ಅತ್ಯಂತ ವಿಶಿಷ್ಟವಾಗಿರುವಂತ ಸಂಗತಿ.
ಅಕ್ಕಪಕ್ಕದ ರಾಷ್ಟ್ರಗಳನ್ನ ಭಾರತ ಗೆದ್ದಿರುವಂತ ರೀತಿ ಇಂಥದ್ದು ಅಂತ. ಹಾಗಂತ ವೆಸ್ಟರ್ನ್ ಬಿಡ್ಲಿಲ್ಲ ಭಾರತ. ವೆಸ್ಟಿನ ಜೊತೆಗೆ ನರೇಂದ್ರ ಮೋದಿ ಪ್ರಧಾನಿಯಾದಾಗ ಏನ್ ಮಾಡಿದ್ರು ಗೊತ್ತಾ? ಅಲ್ಲಿರುವಂತ ಭಾರತೀಯರನ್ನ ನರೇಂದ್ರ ಮೋದಿ ಬರುವವರೆಗೂ, ನಾನೂ ಕೂಡ ಸ್ವದೇಶಿ ಆಂದೋಲನದಲ್ಲಿ ಭಾಗಿಯಾಗಿದ್ದವನು, ಹಿಂಗಾಗಿ ವಿದೇಶದಲ್ಲಿರುವಂತ ಭಾರತೀಯರನ್ನ ಬ್ರೈನ್ ಡ್ರೈನ್ಸ್ ಅಂತ ಕರಿತಿದ್ವಿ ನಾವು. ಇವರೆಲ್ಲರೂ ಪ್ರತಿಭಾ ಪಲಾಯನಗೊಂಡವರು, ಇವರು ಭಾರತಕ್ಕೆ ಮೋಸ ಮಾಡಿದವರು ಅಂತ. ಆದ್ರೆ ನರೇಂದ್ರ ಮೋದಿ ಏನ್ ಮಾಡಿದ್ರು ಗೊತ್ತಾ? ಇವರು ಭಾರತಕ್ಕೆ ಮೋಸ ಮಾಡಿದವರಲ್ಲಪ್ಪ, ಭಾರತದ ಆಸ್ತಿಯಾಗಿ ವಿದೇಶದಲ್ಲಿ ಕುಳಿತಿರುವಂತವ್ರು, ಇವರನ್ನು ಬಳಸ್ಕೊಂಡು ಭಾರತ ಕಟ್ಟಿ ತೋರಿಸ್ತೀನಿ ಅಂತ ನರೇಂದ್ರ ಮೋದಿ ಜಗತ್ತಿನ ಮೂಲೆ ಮೂಲೆಗೆ ಹೋದಾಗ ಭಾರತೀಯರನ್ನ ಸೇರಿಸಿ ಭವ್ಯ ಕಾರ್ಯಕ್ರಮ ಮಾಡಿ ಅಲ್ಲಿನ ಜನರಿಗೆ ಹೇಳ್ತಿದ್ರು, ನಿಮ್ಮ ನಡುವೆ ಇಷ್ಟು ಜನ ಭಾರತೀಯರಿದ್ದಾರೆ, ಹುಷಾರಾಗಿರಿ, ನೀವು ನಮ್ಮನ್ನು ಬಿಟ್ಟು ಯಾವುದೇ ನಿರ್ಣಯ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನುವಂತ ಒಂದು ಸಂದೇಶವನ್ನು ಕೊಡೋದಿತ್ತಲ್ಲ. ಇದು ಯಾರ್ಯಾರಿಗೆ? ಅಮೆರಿಕ ಕೊಟ್ರು, ಇಂಗ್ಲೆಂಡಿಗೆ ಕೊಟ್ರು, ಇತ್ತೀಚೆಗೆ ಆಸ್ಟ್ರೇಲಿಯಾಗೆ ನರೇಂದ್ರ ಮೋದಿ ಹೋಗಿದ್ದಾಗ ಅಲ್ಲಿ ಸೇರಿದ್ದ ಇಂಡಿಯನ್ ಡಯಾಸ್ಪೊರಾ ಕಂಡು ಆಸ್ಟ್ರೇಲಿಯಾದ ಅಧ್ಯಕ್ಷ ನರೇಂದ್ರ ಮೋದಿನ ಕೇಳಿ ನೋಡಿ ಏನ್ ಹೇಳ್ತಾರೆ ಗೊತ್ತಾ? Narendra Modi is my boss ಅಂತ ಹೇಳುವಂತ ಮಟ್ಟಿಗೆ ನರೇಂದ್ರ ಮೋದಿ ಬದಲಾವಣೆ ತರ್ತಾರಲ್ಲ, ಇದು ನರೇಂದ್ರ ಮೋದಿ ಭಾರತೀಯರನ್ನ ಬಳಸ್ಕೊಳ್ಳೋ ರೀತಿ. ಅವರಿಗೆ ವಿದೇಶಾಂಗ ನೀತಿ ಗೊತ್ತಿಲ್ಲ. ಮಿತ್ರರೇ, ಒಂದ್ ಕಡೆ ವೆಸ್ಟ್ ಆಯ್ತು, ಒಂದ್ ಕಡೆ ಈಸ್ಟ್ ಆಯ್ತು, ಮಧ್ಯದಲ್ಲಿರುವಂತ ಮುಸಲ್ಮಾನ್ ರಾಷ್ಟ್ರಗಳನ್ನು ಹೆಂಗ್ ಹೋಲಿಸ್ಕೊಂಡಿದ್ದಾರೆ ಗೊತ್ತಾ? ಸೌದಿ ಅರೇಬಿಯಾದ ಪ್ರಿನ್ಸ್ ನರೇಂದ್ರ ಮೋದಿ ಅವರನ್ನ ತನ್ನ ಹಿರಿಯಣ್ಣ ಅಂತ ಕರೀತಾನೆ. ನರೇಂದ್ರ ಮೋದಿ ಹಿಂಗ್ರಿ ಬೆಳ್ಕೊಂಬಂದಿರೋದು. ಮಿತ್ರ, ಯುನೈಟೆಡ್ ಅರಬ್ ಎಮಿರೇಟ್ಸ್ ನಲ್ಲಿ ನರೇಂದ್ರ ಮೋದಿ ಹೋದಾಗ ವೆರಿ ಇಂಟ್ರೆಸ್ಟಿಂಗ್ ಥಿಂಗ್, ಬಹಳ ಜನರಿಗೆ ಇದು ಆಶ್ಚರ್ಯ ಅನ್ನಿಸ್ಬೋದು. ಯಾರಾದ್ರೂ ಕಾಂಗ್ರೆಸ್ಸಿನ ದಡ್ರು ಇಲ್ಲಿ ಕೂತಿದ್ರೆ ಇದಕ್ಕೆ ಪ್ರೂಫ್ ಕೇಳ್ಬೋದು. Economic Times Narendra Modi United Arab ಎಮಿರೇಟ್ಸ್ಗೆ ಹೋದಾಗ ರಿಪೋರ್ಟ್ ಮಾಡಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ನ ಶೇಖ್ಗಳು ನರೇಂದ್ರ ಮೋದಿ ತಮ್ಮ ದೇಶಕ್ಕೆ ಬಂದಾಗ ಏನ್ ಡಿಸೈಡ್ ಮಾಡಿದಾರೆ ಅಂತ ಗೊತ್ತಾ? ನಮ್ಮ ಒಳ್ಳೆಯ ಫ್ರೆಂಡ್, ಒಳ್ಳೆಯ ಮಿತ್ರ ನರೇಂದ್ರ ಮೋದಿ ಯು ಎ ನಲ್ಲಿರೋವರೆಗೂ ನಾವ್ಯಾರು ನಾನ್ ವೆಜ್ ತಿನ್ನಬಾರ್ದು ಅಂತ ವೆಜಿಟೇರಿಯನ್ ಆಗುವಂತ ಸಂಕಲ್ಪ ಮಾಡಿದ್ರಂತೆ. ಒಂದು ಮುಸ್ಲಿಂ ಕಂಟ್ರಿ. ನರೇಂದ್ರ ಮೋದಿ ಅವರನ್ನ ಮುಸ್ಲಿಂ ವಿರೋಧಿ ಅಂತ ಹೇಳುವಂತ ಕಾಂಗ್ರೆಸ್ಸು ತಾಕತ್ತಿದ್ರೆ ಹೇಳಬೇಕು, ನರೇಂದ್ರ ಮೋದಿ ಪಡ್ಕೊಂಡಿರುವಂತ ಪಡ್ಕೊಂಡಿರುವಷ್ಟು ಮುಸ್ಲಿಂ ರಾಷ್ಟ್ರಗಳಿಂದ ಅವರವರ ದೇಶದ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ಗಳನ್ನ ಇನ್ಯಾರಾದ್ರೂ ಪ್ರಧಾನಮಂತ್ರಿಗಳು ಪಡ್ಕೊಂಡಿದ್ದಾರಾ ಅಂತ ಒಂದು ಲೆಕ್ಕ ಹೇಳಬೇಕು. ಆದ್ರೆ ನರೇಂದ್ರ ಮೋದಿಗೆ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ಸಿಕ್ಕಿರೋದು ಅದು ಮುಸಲ್ಮಾನ್ ರಾಷ್ಟ್ರಗಳಿಂದ ಅನ್ನೋದನ್ನ ನಾವು ಒಪ್ಪಿಕೊಳ್ಬೇಕಾದಂತ ಅಗತ್ಯ ಇದೆ. ನೆನ್ಪಿಟ್ಕೊಳ್ಳಿ, Afghanistan is a hard core Muslim country. ಆದ್ರೆ ಅಫ್ಘಾನಿಸ್ತಾನ ಹೇಳುತ್ತೆ we support India and we don't support Pakistan ಅಂತ ಹೇಳುವ ಮಟ್ಟಿಗೆ ಆ ಮುಸಲ್ಮಾನ್ ರಾಷ್ಟ್ರಗಳು ಕೂಡ ನರೇಂದ್ರ ಮೋದಿ ಜೊತೆಗಿದೆಯಲ್ಲ. And do you say Narendra Modi don't understand foreign policy? ಮಿತ್ರ, ಈ ದೇಶದ ಫಾರಿನ್ ಫಾರಿನ್ ಪಾಲಿಸಿಗೆ ಹೊಸ ರೂಪ ಕೊಟ್ಟಿರೋದು ನರೇಂದ್ರ ಮೋದಿ. ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಡೀತಿರ್ಬೇಕಾದ್ರೆ ರಷ್ಯಾಗೆ ಬೈದು ಯುದ್ಧ ಒಂದೇ ಪರಿಹಾರವಲ್ಲ ಕಂಡ್ರಪ್ಪ, ಯುದ್ಧ ಮಾಡೋದನ್ನು ನಿಲ್ಲಿಸಬೇಕು ಅಂತ ರಷ್ಯಾಗೆ ಬೈಯಬಲ್ಲಂತ ಸಾಮರ್ಥ್ಯ ಮತ್ತು ಉಕ್ರೇನ್ಗೆ ಯಾರ್ದೋ ಮಾತು ಕೇಳಿ ಯುದ್ಧಕ್ಕೆ ಬರಬೇಡ, ಬಾಯಿ ಮುಚ್ಕೊಂಡಿರು ಅಂತ ಹೇಳುವಂತ ಸಾಮರ್ಥ್ಯ ಜಗತ್ತಿನಲ್ಲಿ ಯಾವ್ದಾದ್ರೂ ಒಂದೇ ಒಂದು ರಾಷ್ಟ್ರಕ್ಕಿದ್ರೆ ಅದು ಭಾರತಕ್ಕೆ ಮಾತ್ರ.
ರಷ್ಯಾನ ಬೈದ ನಂತರವೂ ಕೂಡ ರಷ್ಯಾದ ಆಯಿಲ್ ಅನ್ನ ಖರೀದಿ ಮಾಡಿ ಅದನ್ನು ರಿಫೈನ್ ಮಾಡಿ ಜಗತ್ತಿನ ಜನಕ್ಕೆ ಎಕ್ಸ್ಪೋರ್ಟ್ ಮಾಡುವ ಸಾಮರ್ಥ್ಯ ಇರೋದು ನಮಗೆ. ನಾನು ಇದನ್ನೆಲ್ಲ ಬಹಳ ಇಂಟ್ರೆಸ್ಟಿಂಗ್ ಸಂಗತಿಯಾಗಿ ನೋಡ್ತೀನಿ. ಯಾಕೆ ಅಂತಂದ್ರೆ ರಷ್ಯಾಕ್ಕೆ ಸ್ಯಾಂಕ್ಷನ್ ಹಾಕಿದ್ದ ಇಂಗ್ಲೆಂಡು, ರಷ್ಯಾಕ್ಕೆ ಸ್ಯಾಂಕ್ಷನ್ ಹಾಕಿದ ಅಮೆರಿಕ ಕೂಡ, ವಿಶೇಷವಾಗಿ ಇಂಗ್ಲೆಂಡ್ ಇವೆಲ್ಲ ಭಾರತ ರಷ್ಯಾದ ಆಯಿಲ್ ತಗೊಳ್ಳೋದನ್ನ ವಿರೋಧಿಸ್ತು. ಆದ್ರೆ ರಷ್ಯಾ ಭಾರತದ ಆಯಿಲ್ ಅನ್ನ ರಿಫೈನ್ ಮಾಡಿ ತಮಗೆ ಮಾರಾಟ ಮಾಡಿದಾಗ ಕೊಡಿ ಅಂತ ಕೇಳ್ತು. ಯಾಕೆ ಅಂದ್ರೆ ಅವರ ದೇಶದಲ್ಲಿ ಆಯಿಲ್ ಪ್ರೈಸ್ ಕಂಟ್ ಕಂಟೈನ್ ಮಾಡ್ಲಿಕ್ಕೆ, ಕಂಟ್ರೋಲ್ ಮಾಡ್ಲಿಕ್ಕೆ ಭಾರತದಿಂದ ರಿಫೈನ್ ಆಗಿರೋ ಆಯಿಲ್ ಬೇಕಾಗಿತ್ತು ಅವ್ರಿಗೆ. ಜಗತ್ತಿನ ವೇದಿಕೆ ಮೇಲೆ ನಮ್ಮನ್ನು ಆಡ್ಕೊಂಡ್ರು, ರಷ್ಯಾದಿಂದ ಆಯಿಲ್ ತಗೊಳ್ತಿದ್ದೀರಲ್ಲ ನೀವು. ಹಂಗಂದ ತಕ್ಷಣ ಈ ದೇಶದ ವಿದೇಶಾಂಗ ಸಚಿವರು ಹೇಳಿದ್ರು, ನಾವು ಒಂದ್ ತಿಂಗಳಿಗೆ ತಗೋತೀವಲ್ಲ, ಅದು ನೀವು ಒಂದ್ ಮಧ್ಯಾಹ್ನಕ್ಕೆ ತಗೊಳ್ತಾ ಇದ್ದೀರಿ, ನಾಚಿಕೆ ಆಗಬೇಕು ನಮಗ್ ಬುದ್ಧಿ ಹೇಳಲಿಕ್ಕೆ, ನಿಮ್ ಮುಖ ಕನ್ನಡಿಯಲ್ಲಿ ನೋಡ್ಕೊಳ್ಳಿ ಅಂತ ಒಂದ್ಸಲ ಇಂಗ್ಲೆಂಡ್ಗೆ ಹೇಳಿದ್ರಲ್ಲ, ಅದಾದ್ಮೇಲೆ ಇಂಗ್ಲೆಂಡ್ ಇವತ್ತಿನವರೆಗೂ ಭಾರತದ ಎದುರಿಗೆ ಬಾಲ ಬಿಚ್ಚುವ ಸ್ಥಿತಿಯಲ್ಲಿಲ್ವಲ್ಲ. ಇದು ಹೊಸ ಭಾರತ, ಇದು ನಮ್ಮ ಹೊಸ ಪಾಲಿಸ್ ಪಾಲಿಸಿ. ಚೈನಾ ಒಂದ್ಸಲ, ಚೈನಾದ ಶಿನ್ವಾ ನ್ಯೂಸ್ ಒಂದ್ಸಲ ರಿಪೋರ್ಟ್ ಮಾಡ್ತು. ಏನ್ ರಿಪೋರ್ಟ್ ಮಾಡ್ತು ಗೊತ್ತಾ? ಭಾರತ ಬದಲಾಗ್ಬಿಟ್ಟಿದೆ, ಈಗ ಭಾರತ ಹಳೆಯ ರೀತಿಯಲ್ಲಿಲ್ಲ, ತನಗೆ ಏನು ಒಳ್ಳೆಯದಾಗುತ್ತೋ ಅದನ್ನು ಜಗತ್ತಿನ ಯಾವ ಮೂಲೆಯಿಂದ ಬೇಕಿದ್ರೂ ಮಾಡಿಸಿಕೊಳ್ಳುವ ಹೊಸ ಪಾಲಿಸಿಯನ್ನು ಅನುಸರಿಸ್ತಾ ಇರೋದ್ರಿಂದ ನಾವು ಎಚ್ಚರಿಕೆಯಿಂದ ಭಾರತವನ್ನ ಗಮನಿಸಬೇಕು ಅಂತ. ಈಗ ನಮ್ದು ಅಲಿಪ್ತ ನೀತಿ ಅಲ್ಲ, ನಾವು ಯಾರೋ ಒಬ್ಬರ ಜೊತೆಗೆ ಯುದ್ಧ ಮಾಡದೇ ಇರುವಂತ ನೀತಿ ಏನಲ್ಲ, ನನ್ನ ಭಾರತಕ್ಕೆ ಯಾರು ಉಪಯೋಗ ಆಗ್ತಾರೋ ಅವ್ರ ಜೊತೆ ಬಲವಾಗಿ ನಿಲ್ತೀವಿ ಅಂತ ಹೇಳುವ ಸಾಮರ್ಥ್ಯ ಇರುವಂತ ರಾಷ್ಟ್ರವಾಗಿ ಬೆಳೆದಿದ್ದೀವಲ್ಲ, ಇದು ನರೇಂದ್ರ ಮೋದಿಯ ವಿದೇಶಾಂಗ ನೀತಿ. ಮಿತ್ರರೇ, ನರೇಂದ್ರ ಮೋದಿ ಅವರಿಗೆ ರಕ್ಷಣಾ ನೀತಿ ಗೊತ್ತಿರಲಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು. ನಾನು ನಿಮ್ಗೆ ಹೇಳಬಲ್ಲ ಇವತ್ತು ಬಹಳ ಧೈರ್ಯವಾಗಿ, ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ ಎಲ್ಲಂದ್ರಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತಿತ್ತಲ್ಲ, ಮುಂಬೈನವರು ಬಂದು ಮುಂಬೈನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ಲಿಕ್ಕೆ ಅಂತ ಪಾಕಿಸ್ತಾನದಿಂದ ನಾಲ್ಕು ಜನ ಬಂದಾಗ ನನಗೆ ಬಹಳ ನೋವು ಅನ್ಸುತ್ತೆ, ಆಕ್ರೋಶವೂ ಕೂಡ. ಅದರಲ್ಲಿ ಒಬ್ಬ ಮೂರು ಜನರನ್ನ ನಮ್ಮ ಸೈನಿಕರು ನ್ಯೂಟ್ರಲೈಸ್ ಮಾಡಿದ್ರು. ಅಷ್ಟೊತ್ತಿಗೆ ಇನ್ನೂರು ಇನ್ನೂರೈವತ್ತು ಜನ ತೀರ್ಕೊಂಡಾಗಿತ್ತು ಮುಂಬೈನಲ್ಲಿ ಸಾರ್ವಜನಿಕರು. ಒಬ್ಬ ಮಾತ್ರ ಕೈಗೆ ನಾನು ಕಟ್ಟಿದಂತೆ ದಾರ ಕಟ್ಕೊಂಡು ತಿರುಗಾಡ್ತಿದ್ದ. ಅವನು ಯಾರು ಅಂತ ಗೊತ್ತಿರಲಿಲ್ಲ. ಆ ದಾರವನ್ನು ನೋಡಿ ಟಿವಿಗಳು ರೌಂಡ್ ಮಾರ್ಕ್ ಹಾಕಿ ಹೇಳ್ತಿದ್ವು, ಇವನು ಹಿಂದೂ ಟೆರರಿಸ್ಟು ಅಂತ. ಯಾಕೆಂದ್ರೆ ಅದಕ್ಕೂ ಕೆಲವು ತಿಂಗಳ ಮುಂಚೆ ಕಾಂಗ್ರೆಸ್ ಹೇಳ್ತು, ಟೆರರಿಸ್ಟ್ ಅಂದ್ರೆ ಮುಸ್ಲಿಮ್ಸ್ ಮಾತ್ರ ಅಲ್ಲ, ಹಿಂದೂಗಳು ಇರ್ತಾರೆ ಅಂತ. ಅಕಸ್ಮಾತ್ ಏನಾದ್ರೂ ಅವತ್ತು ಅವ್ನು ಸತ್ತೋಗಿದ್ದಿದ್ರೆ ಇವತ್ತು ಮೈಸೂರಿನಲ್ಲಿ ನಾನು ನೀವು ತಲೆ ಎತ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ ರೀ. ಇದೇ ಕಾಂಗ್ರೆಸ್ ಅವತ್ತು ಹಿಂದೂ ಟೆರರಿಸಂ ಅನ್ನುವಂಥ ಬ್ರ್ಯಾಂಡ್ ಮಾಡಿ ಅದಕ್ಕೆ ತೀರ್ಕೊಂಡವನ್ ಮುಖ ಇಟ್ಟು ಇವನೇ ಹಿಂದೂ ಮೊದಲೇ ಟೆರರಿಸ್ಟ್ ಅಂತ ಹೇಳಿ ಸುತ್ತಾಡ್ಕೊಂಡು ಬಿಡ್ತಿದ್ರು. ಆದ್ರೆ ಒಬ್ಬ ಪೊಲೀಸ್ ತುಕಾರಾಮ್ ಓಂಬ್ಳೆ ಅವತ್ತು ಅವನನ್ನು ಗಟ್ಟಿಯಾಗಿ ತಬ್ಕೊಂಡ, ತುಕಾರಾಮ್ ಓಂಬ್ಳೆ ತೀರಿಕೊಂಡ. ಆದ್ರೆ ಆತ ಸಿಕ್ಕಿ ಬಿದ್ಮೇಲೆ ಗೊತ್ತಾಯ್ತು ಅವನು ಹಿಂದೂ ಅಲ್ಲ, ಅಜ್ಮಲ್ ಕಸಬು ಹಿಂದೂ ಅನ್ನುವಂಥದ್ದನ್ನು ತೋರಿಸ್ಬೇಕು ಅಂತ ಕೈಗೆ ದಾರ ಕಟ್ಕೊಂಡು ಬಂದಿದ್ದ. ಒಟ್ಟಾರೆ ಇದು ಹಿಂದೂ ಟೆರರಿಸಂ ಅಂತ ಪ್ರೂವ್ ಮಾಡ್ಲಿಕ್ಕೆ ಪಾಕಿಸ್ತಾನ ಮಾಡಿದ ಕೆಲಸ ಇದು ಅಂತ ಗೊತ್ತಾದಾಗ ಇಡೀ ದೇಶ ಗಾಬರಿಯಾಗಿತ್ತು. ಆದ್ರೆ ಕಾಂಗ್ರೆಸ್ನ ರಿಯಾಕ್ಷನ್ ಏನಿತ್ತು ಗೊತ್ತಾ?
ಇನ್ನೂರೈವತ್ತು ಜನ ಭಾರತೀಯ ನಾಗರಿಕರನ್ನ ಕಳ್ಕೊಂಡಾಗ, I am sorry to say, ನಿಮ್ಗೆಲ್ರಿಗೂ ಇದು ಅರ್ಥ ಆಗ್ಬೋದು ನನ್ನ ದುಃಖ ಏನು ಅಂತ. ಅವತ್ತು ಮನಮೋಹನ್ ಸಿಂಗ್ ಹೇಳಿದ್ರು, ಇನ್ನೂರೈವತ್ತು ಜನ ಸತ್ತಿದ್ದಕ್ಕೆ ಜಗತ್ತಿನ ಜನರ ಅನುಕಂಪ ನಮ್ಮ ಮೇಲಿದೆ, ನಾವೇನಾದ್ರೂ ಪಾಕಿಸ್ತಾನದ ಮೇಲೆ ಈಗ ಏರಿ ಹೋದ್ರೆ ಈ ಅನುಕಂಪ ಕಳ್ಕೊಂಡ್ಬಿಡ್ತೀವಿ, ಹಂಗಾಗಿ ನಾವು ಪಾಕಿಸ್ತಾನಕ್ಕೆ ಏನೂ ಮಾಡಬಾರ್ದು, ಅನುಕಂಪವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳುವಂತ ದೀನ ದರಿದ್ರ ಕೃಪಣ ಹೀನ ಸ್ಥಿತಿಯಲ್ಲಿತ್ತಲ್ರಿ ಭಾರತ. ಥೂ, ಇದು ಒಂದು ಬದುಕ ನಮ್ದು. ಇನ್ನೂರೈವತ್ತು ಜನರನ್ನ ಕೊಂದು ಹೋದ್ರೆ ಪಾಕಿಸ್ತಾನದ ಕಪಾಳಕ್ಕೆ ಹೊಡೆಯುವ ಕೆಪಾಸಿಟಿ ಇರಲಿಲ್ಲ. ರಕ್ಷಣಾ ನೀತಿ ಬಗ್ಗೆ ಮಾತಾಡ್ತೀರಿ. ನರೇಂದ್ರ ಮೋದಿ ಬಂದ್ರು, ಉರಿಯಲ್ಲಿ ಪಾಕಿಸ್ತಾನಿಯರು ಬಂದು ಸ್ವಲ್ಪ ಉರ್ಕೊಂಡು ಭಾರತದ ಹದಿನೆಂಟು ಸೈನಿಕರನ್ನ ನೀವು ಕೊಂದ್ರಿ. ನರೇಂದ್ರ ಮೋದಿ ಕರಾರ ಜವಾಬ್ ಮಿಲೇಗಾ ಅಂದ್ರು ಅಷ್ಟೇ. ಭಾರತದ ಕೆಲವು ಸೈನಿಕರು ಪಾಕಿಸ್ತಾನದೊಳಗೆ ನುಗ್ಗಿ ಪಾಕಿಸ್ತಾನದ ನಲವತ್ತು ಭಯೋತ್ಪಾದಕರನ್ನು ಉಡಾಯಿಸಿ ಬಂದು ನೆಕ್ಸ್ಟ್ ಡೇ ನಾವು ಜಗತ್ತಿನ ಎಲ್ಲ ಪ್ರೆಸ್ ಅವ್ರನ್ನ ಕೂರಿಸ್ಕೊಂಡು ಅವ್ರು ಪ್ರೆಸ್ ಮೀಟ್ ಮಾಡಿ ಏನ್ ಹೇಳಿದ್ವಿ ಗೊತ್ತಾ? ನಮ್ಮ ತಂಟೆಗೆ ಬಂದಿರೋರಿಗೆ ಇದೇ ಗತಿ ಕಾದಿದೆ, ಪಾಕಿಸ್ತಾನದ ನಲವತ್ತು ಜನರನ್ನ ಉಡಾಯಿಸಿದ್ದೀವಿ, ಅಗತ್ಯ ಬಿದ್ದರೆ ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟಲ್ವಾ? ಇದು ಭಾರತದ ತಾಕತ್ತಾಗಿತ್ತು. ನರೇಂದ್ರ ಮೋದಿ ಐವತ್ತಾರು ಇಂಚಿನದೆ ಅವ್ರದ್ದು ಮಾತ್ರ ಅಲ್ಲ ಇಟ್ಕೊಂಡಿದ್ದು, ನಮ್ಗಳದು ಮಾಡಿಟ್ಬಿಟ್ಟಿದ್ದಾರೆ ಇವತ್ತು. ಆವತ್ತು ಆ ಪಾಕಿಸ್ತಾನದ ಒಳಗೆ ನುಗ್ಗಿ ಹೊಡೆದ್ರಲ್ಲ ಮಿತ್ರರೆ, ಬಹಳ ಹೆಮ್ಮೆಯಿಂದ ಕೇಳಿಸ್ಕೊಳ್ಳಿ, ಪಾಕಿಸ್ತಾನ ಅದಾದ್ಮೇಲೆ ಭಾರತದ ವಿರುದ್ಧ ತಂಟೆ ಮಾಡಲಿಲ್ಲ. ಅದಾದ್ಮೇಲೆ ಕಾಲಕ್ರಮದಲ್ಲಿ ಭಾರತದ ಇಂಟೆಲಿಜೆನ್ಸ್ ಎಷ್ಟು ಚುರುಕಾಗೋಯ್ತು ಅಂತಂದ್ರೆ, ಕಾ ಪಾಕಿಸ್ತಾನ ಕಾಂಗ್ರೆಸ್ನ ಕಾಲಕ್ಕೆ ಎಲ್ಲೆಲ್ಲಿ ಬಾಂಬ್ ಬ್ಲಾಸ್ಟ್ ನಡೀತಿತ್ತು ಅದೆಲ್ಲ ನಿಂತೋಯ್ತು ಮಿತ್ರರೇ. ಇವತ್ತು ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಮುಂಬೈಯಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಮಂಗಳೂರಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಇವತ್ತು ಮೈಸೂರಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ, ಕೊಯಮತ್ತೂರಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ. ಹೈ